ಪೆಟ್ಟಿಗೆಯೇ ಸಂವಿಧಾನ, ಅದರ ಮೇಲೆ ಕೂತು ಭಿಕ್ಷೆ ಬೇಡುತ್ತಿರುವವರು ನಾವು ನೀವು. ಆ ಪೆಟ್ಟಿಗೆಯನ್ನು ತೆಗೆದು ನೋಡು, ಅದರಲ್ಲಿ ಬೇಕಾಗಿರುವುದು ಎಲ್ಲವೂ ಇದೆ. ಇನ್ನೊಬ್ಬರ ಹತ್ತಿರ ಏಕೆ ಭಿಕ್ಷೆ ಬೇಡುತ್ತೀಯಾ ಎಂದು ಮಾರ್ಗ ತೋರಿಸಿದವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಎಂದು ಅರಸು ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಕುಮಾರ್ ಉದ್ದೂರು ತಿಳಿಸಿದರು. ಅವರು ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಮಂಜುನಾಥ್, ಇಒ ಹೊಂಗಯ್ಯ, ಬಿಒ ಮಹದೇವ, ಪೌರಾಯುಕ್ತೆ ಮಾನಸ, ಭರತ್ ಕುಮಾರ್ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಭಿಕ್ಷೆ ಬೇಡ್ತಾ ಇರ್ತಾನೆ. ಆ ಪೆಟ್ಟಿಗೆ ಏನಾಗಿದೆ ಅಂತ ಹೇಳಿದ್ರೆ ತುಕ್ಕಿಡಿದಿದೆ, ಬೀಗ ಹಾಕಿದೆ, ಆ ಬೀಗವೂ ತುಕ್ಕಿಡಿದಿದೆ. ಆದ್ರೆ ಅದೇ ಪೆಟ್ಟಿಗೆ ಮೇಲೆ ಕೂತ್ಕೊಂಡು ಅವನು ಭಿಕ್ಷೆ ಬೇಡ್ತಾ ಇದ್ದಾನೆ. ಒಮ್ಮೆ ಒಬ್ಬ ಬೌದ್ಧ ಬಿಕ್ಕು ಆ ಮಾರ್ಗವಾಗಿ ಬರ್ತಾನೆ. ಅವನ ಹತ್ರ ಇವನು ಭಿಕ್ಷೆ ಕೇಳ್ತಾನೆ. ಅವ್ರು ಹೇಳ್ತಾರೆ, ಆಯ್ತಪ್ಪ ನಾನು ನಿನಗೆ ಭಿಕ್ಷೆ ಕೊಡ್ತೀನಿ, ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳು ಅಂತ ಹೇಳಿ. ಹೇಳಿ, ಎಷ್ಟು ವರ್ಷದಿಂದ ಇಲ್ಲಿ ಕೂತ್ಕೊಂಡು ಭಿಕ್ಷೆ ಬೇಡ್ತಾ ಇದೀಯ ನೀನು? ಒಂದ್ ಮೂವತ್ತು ವರ್ಷ. ಇದೇ ಪೆಟ್ಟಿಗೆ ಮೇಲೆ ಕೂತ್ಕೊಂಡು ಮಾಡ್ತಾ ಇದೀಯಾ? ಹೌದು, ಇದೇ ಪೆಟ್ಟಿಗೆ ಮೇಲೆ ಕೂತ್ಕೊಂಡು ಭಿಕ್ಷೆ ಬೇಡ್ತಾ ಇದ್ದೀನಿ. ಯಾವತ್ತಾದ್ರೂ ಒಂದಿನ ಆ ಪೆಟ್ಟಿಗೆಯಲ್ಲಿ ಏನಿದೆ ಅಂತ ನೋಡಿದ್ಯಾ ನೀನು? ಇಲ್ಲ, ನೋಡಿಲ್ಲ. ಯಾಕೆ ನೋಡಿಲ್ಲ? ಅಯ್ಯೋ, ಅದ್ರಲ್ಲಿ ಏನಿದೆ, ಎಲ್ಲ ಹಳೆ ಪೆಟ್ಟಿಗೆ ತುಕ್ಕಿಡ್ದೋಗಿದೆ, ಮೇಲ್ನೋಟಕ್ಕೆ ಗೊತ್ತಾಗುತ್ತೆ ಅದ್ರಲ್ಲಿ ಏನಿದೆ ಅಂತ, ಮತ್ತೆ ತೆಗೆದು ಬೇರೆ ಏನ್ ನೋಡುವಂತ ಶ್ರಮ ತಗೊಳ್ಳೋದು, ಅದಕ್ಕೆ ನಾನು ನೋಡಿಲ್ಲ. ಇಲ್ಲ, ಒಂದ್ಸರ್ತಿ ನೋಡಪ್ಪ ನನಗೋಸ್ಕರನಾದ್ರೂ. ಏ, ನಿಮಗೆಲ್ಲೋ ತಲೆಗೆಟ್ಟಿದೆ, ಭಿಕ್ಷೆ ಕೊಡೋದಾದ್ರೂ ಕೊಡಿ, ಇಲ್ಲ ನಿಮ್ಮ ಪಾಡಿಗೆ ನೀವು ಹೋಗಿ, ಸುಮ್ಮನೆ ಯಾಕೆ ಇಲ್ಲದೆ ಇರೋದೆಲ್ಲ ಮಾತಾಡ್ತೀರಾ ಟೈಮ್ ಪಾಸು ಅಂತೇಳಿ. ಪರವಾಗಿಲ್ಲ, ನಾನು ನಿನಗೆ ಭಿಕ್ಷೆ ಕೊಡ್ತೀನಿ, ಒಂದ್ಸರ್ತಿ ನನಗೋಸ್ಕರನಾದ್ರೂ ಆ ಪೆಟ್ಟಿಗೆ ತೆಗೆದು ನೋಡು ಅಂತ ಹೇಳ್ತಾರೆ. ಸ್ನೇಹಿತರೆ, ಆ ಪೆಟ್ಟಿಗೆಯನ್ನ ತೆಗೆದು ನೋಡಿದಾಗ ಆ ಪೆಟ್ಟಿಗೆಯಲ್ಲಿದ್ದಿದ್ದು ಮುತ್ತು, ರತ್ನ, ವಜ್ರ, ವೈಡೂರ್ಯ ಅಂತ ಏನೆಲ್ಲ ಹೇಳ್ತೀವಿ ಅದೆಲ್ಲವೂ ಆ ಪೆಟ್ಟಿಗೆ ತುಂಬ ಇತ್ತು. ಆದರೆ ಮೂವತ್ತು ವರ್ಷಗಳ ಕಾಲ ಅದೇ ಪೆಟ್ಟಿಗೆಯ ಮೇಲೆ ಕೂತ್ಕೊಂಡು ಭಿಕ್ಷೆ ಬೇಡ್ತಾ ಇದ್ದಾನೆ ಹತ್ತು ಪೈಸಾ ಐದು ಪೈಸೆಗೆ. ಅವನಿಗೆ ಆ ಪೆಟ್ಟಿಗೆ ತೆಗೆದು ನೋಡಬೇಕು ಅನ್ನುವಂಥ ವ್ಯವಧಾನವೂ ಇಲ್ಲ, ಆ ಜಾಗೃತಿ ಕೂಡ ಇಲ್ಲ. ಸೊ ಇದನ್ನ ಇವತ್ತಿನ ಸನ್ನಿವೇಶಕ್ಕೆ ನೀವು ಅಳವಡಿಸ್ಕೊಂಡು ನೋಡೋದಾದ್ರೆ ಆ ಪೆಟ್ಟಿಗೆ ಯಾವುದು ಅಂತ ಹೇಳಿದ್ರೆ ಅದು ಸಂವಿಧಾನ. ಅದ್ರ ಮೇಲೆ ಕೂತ್ಕೊಂಡು ಭಿಕ್ಷೆ ಬೇಡ್ತಿರೋರು ಯಾರು ಅಂದ್ರೆ ನಾವು ನೀವು. ಅದನ್ನ ತೆಗೆದು ನೋಡು, ಅದ್ರಲ್ಲಿ ನಿನಗೆ ಬೇಕಾಗಿದ್ದೆಲ್ಲ ಇದೆ, ಇನ್ನೊಬ್ಬರ ಹತ್ರ ಯಾಕೆ ಭಿಕ್ಷೆ ಬೇಡ್ತಾ ಇದೀಯಾ ಅಂತೇಳಿ ಮಾರ್ಗ ತೋರಿಸಿರೋರು ಯಾರು ಅಂದ್ರೆ ಬಾಬಾ ಸಾಹೇಬ್. ನಮಗೆ ಎಷ್ಟರ ಮಟ್ಟಿಗೆ ಆ ಸಂವಿಧಾನದ ಬಗ್ಗೆ ಪ್ರಜ್ಞೆ ಇದೆ. ಮೊನ್ನೆ ಬರಬೇಕಾದ್ರೆ ನಾನು ಒಂದು ಆಟೋದಲ್ಲಿ ಬರುವಂತ ಸಂದರ್ಭದಲ್ಲಿ ಅವನು ಮಾತಾಡ್ತಾನೆ, ಸರ್ ನಮ್ಮ ದೇಶದಲ್ಲಿ ಕಾನೂನುಗಳು ಸರಿ ಇಲ್ಲ ಸರ್, ಏನ್ ಮಾಡ್ಬೇಕು, ಸಂವಿಧಾನ ಚೇಂಜ್ ಮಾಡ್ಬಿಡ್ಬೇಕು ಸರ್. ಸಾಮಾನ್ಯ ಆಟೋ ಡ್ರೈವರ್ ಅಲ್ಲಿ ಮೂಡಿರುವ ಅಭಿಪ್ರಾಯ ಇದು. ನೀವೆಲ್ಲರೂ ಯೋಚನೆ ಮಾಡಬೇಕು ಮಕ್ಕಳುಗಳು.
ಅವನಿಗೆ ಸಂವಿಧಾನ ಅಂದ್ರೆ ಏನು ಅಂತ ಇನ್ನೂ ತೆಗೆದೇ ನೋಡಿಲ್ಲ. ಎಪ್ಪತ್ತೈದು ವರ್ಷದ ಪಾಪ ಅದ್ರ ಮೇಲೆ ಕೂತ್ಕೊಂಡಿದ್ದಾನೆ. ಆ ಪೆಟ್ಟಿಗೆ ತೆಗೆದು ಅದ್ರಲ್ಲಿ ಏನಿದೆ ಅಂತ ನೋಡೇ ಇಲ್ಲ. ನೋಡಿದ್ರೆ ಗೊತ್ತಾಗುತ್ತೆ ಅವನಿಗೆ ಅಭಿವೃದ್ಧಿಗೆ ಬೇಕಾಗಿರೋ ಎಲ್ಲ ಇದೆ. ಆದ್ರೆ ಈಗ ಆಲ್ರೆಡಿ ಅವನೊಳಗಡೆ ಎಂತ ಭಾವನೆ ಬರ್ಸಲಾಗಿದೆ ಅಂದ್ರೆ ಆ ಪೆಟ್ಟಿಗೆ ಬಿಸಾಕ್ಬಿಡ್ಬೇಕು ಅಂತ ತೆಗೆದು ನೋಡಕ್ ಮುಂಚೆ. ಯಾಕೆ ಪೆಟ್ಟಿಗೆ ಬೇಡ ಬಿಸಾಕ್ಬಿಡ್ಬೇಕು ಅಂತ ಹೇಳಿದ್ರೆ, ಪೆಟ್ಟಿಗೆ ತೆಗೆದು ನೋಡಿ ಅದರ ಸವಿ ಏನಾದ್ರೂ ಅವನಿಗೆ ಗೊತ್ತಾಗ್ಬಿಟ್ರೆ ಇನ್ ಬಿಡೋದಿಲ್ಲ ಇವನು ಅಂತ ಹೇಳಿ ಅದರ ವಿರೋಧಿಗಳು ಮಾಡಿರುವ ತಂತ್ರ. ಕಾನೂನುಗಳು ಸರಿ ಇಲ್ಲ ಅಂದ್ರೆ ಕಾನೂನು ತಿದ್ದುಪಡಿ ಮಾಡ್ಕೋಬಹುದು, ಅದ್ರಲ್ಲಿ ಬೇಕಾದಷ್ಟು ಅವಕಾಶಗಳಿದಾವೆ. ಈಗ I P C ಇತ್ತು, ಬಿ ಎನ್ ಎಸ್ ಮಾಡ್ಕೊಂಡ್ವಿ ನಾವು. ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ ಅಲ್ಲಿ ಅದೇ ಇದೆ. ಆದರೆ ಜನಾಭಿಪ್ರಾಯವನ್ನ ಹೇಗೆ ರೂಪಿಸಲಾಗ್ತಿದೆ ಅಂದ್ರೆ ಸಂವಿಧಾನವೇ ಸರಿ ಇಲ್ಲ, ಸಂವಿಧಾನವನ್ನೇ ತೆಗೆದು ಬಿಡಬೇಕು ಅಂತೇಳಿ. ಇದರ ಬಗ್ಗೆ ನಮ್ಮ ವಿದ್ಯಾರ್ಥಿಗಳು, ನೀವು ಪಿ ಯು ಸಿ ಹಂತದಲ್ಲಿರುವ ವಿದ್ಯಾರ್ಥಿಗಳು ಎಚ್ಚೆತ್ಕೋಬೇಕು. ಯಾಕಂದ್ರೆ ವಾಟ್ಸಪ್ನಲ್ಲಿ ಬರೋದನ್ನ, ಫೇಸ್ಬುಕ್ ಅಲ್ಲಿ ಬರೋದನ್ನ, ರೀಲ್ಸ್ ಅಲ್ಲಿ ಬರೋದನ್ನ ಬೇರೆ ಬೇರೆ ರೂಪಗಳಲ್ಲಿ ಬೇರೆ ಬೇರೆ ತಂತ್ರಗಳ ಮೂಲಕ ನಮ್ಮ ಒಳಗಡೆ ಸಂವಿಧಾನ ವಿರೋಧಿ ಭಾವನೆಯನ್ನ ಬಿತ್ತಲಾಗ್ತಾ ಇದೆ ಅನ್ನುವಂಥದ್ದು. ಈ ಎಚ್ಚರದ ಜೊತೆಯಲ್ಲಿ ಸಂವಿಧಾನದ ದಿನಾಚರಣೆಯ ಹಿನ್ನೆಲೆ ಸ್ವಲ್ಪ ಹೇಳ್ತೀನಿ. ಈ ಸಂವಿಧಾನ ದಿನಾಚರಣೆಯ ಹಿನ್ನೆಲೆ ಏನು ನಿಮಗೆಲ್ಲ ಗೊತ್ತೇ ಇದೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಭಾರತ ಸಂವಿಧಾನವನ್ನ ಅಂಗೀಕರಿಸಿದ ದಿನ, ಜಾರಿಗೆ ಬಂದಿದ್ದಲ್ಲ, ಅಂಗೀಕರಿಸಿದ ದಿನ. ಈ ತರ ಮಾಡ್ಬೇಕಾದ್ರೆ ಎರಡ್ ಸಾವಿರದ ಹದಿನೇಳರಿಂದ ಸರ್ಕಾರ ಮಾಡ್ತು. ಅದಕ್ಕೊಂದು ಒತ್ತಡ ಬೇಕಲ್ಲ, ಯಾರು ಕೊಟ್ಟಿದ್ದು ಒತ್ತಡ ಅದು? ಎರಡ್ ಸಾವಿರದ ಹದಿನೇಳರ ಹಿಂದೆ ಯಾಕೆ ಸಂವಿಧಾನ ದಿನಾಚರಣೆ ಅಂತ ಮಾಡ್ತಾ ಇರ್ಲಿಲ್ಲ? ಆದ್ರೆ ಹಿಂದೆ ಇದ್ದ ಒತ್ತಡ ಏನು ಅಂದ್ರೆ, ಕರ್ನಾಟಕದಲ್ಲಾಗ್ಲಿ ಭಾರತದಲ್ಲಾಗ್ಲಿ ಅವಾಗ ಒಂದು ಚಳವಳಿ ಇತ್ತು. ಅದ್ರ ಹೆಸರು ಬಿ ವಿ ಎಸ್, ಬಹುಜನ ವಿದ್ಯಾರ್ಥಿ ಸಂಘ ಅಂತ, ಬಹುಜನ ವಿದ್ಯಾರ್ಥಿ ಚಳವಳಿ ಇತ್ತು. ಅದು ಏನ್ ಮಾಡ್ತು ಅಂತ ಹೇಳಿದ್ರೆ, ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಗಣರಾಜ್ಯೋತ್ಸವ ಅಂತೇಳಿ ಆ ನೆನಪಿಗಾಗಿ ಆಚರಿಸ್ತಾ ಇದ್ದೀರಲ್ಲ, ಗಣರಾಜ್ಯ ಅಂದ್ರೆ ಏನು ಅಂತೇಳಿ ನಮಗೆ ಸಹಜವಾಗಿ ಶಾಲೆಯಿಂದೆಲ್ಲ ಹೇಳ್ಕೊಟ್ಟಿದ್ದು, ನಾನು ಐದನೇ ಕ್ಲಾಸ್ ಇದ್ದಾಗೆಲ್ಲ ನಮ್ಮ ಮೇಷ್ಟ್ರು ಹೇಳ್ಕೊಟ್ಟಿದ್ದೇನು ಅಂದ್ರೆ, ಗಣ ಅಂದ್ರೆ ಗುಂಪು, ರಾಜ್ಯ ಅಂದ್ರೆ ರಾಜ್ಯಗಳು, ರಾಜ್ಯಗಳನ್ನೆಲ್ಲ ಗುಂಪು ಮಾಡಿ ಒಟ್ಟಿಗೆ ಸೇರಿಸಿದ್ರು, ಅದಕ್ಕೋಸ್ಕರ ಗಣರಾಜ್ಯ ಆಚರಿಸ್ತಾ ಇದೀವಿ ಅಂತಾನೆ ಹೇಳಿದ್ರು. ಆದರೆ ಗಣರಾಜ್ಯ ಅಂದ್ರೆ ಪ್ರಜಾತಂತ್ರ ಅಂತ, ಪ್ರಜಾಪ್ರಭುತ್ವ ವ್ಯವಸ್ಥೆ. ಒಂದು ದೇಶ ತನ್ನನ್ನ ತಾನು ರೂಲ್ ಮಾಡ್ಕೊಳ್ಳಿಕ್ಕೆ ಯಾವ ರೀತಿಯ ವ್ಯವಸ್ಥೆಯನ್ನ ಅಳವಡಿಸ್ಕೋಬೇಕು, ಆ ವ್ಯವಸ್ಥೆಯನ್ನ ಜಾರಿಗೆ ತಂದ ದಿವಸ ಅಂತ. ಆದ್ರೆ ಆ ವ್ಯವಸ್ಥೆ ಯಾವುದ್ರ ಮೂಲಕ ಜಾರಿಗೆ ಬಂತು? ಸಂವಿಧಾನದ ಮೂಲಕ ಬಂತು. ನೀವ್ಯಾಕೆ ಗಣರಾಜ್ಯೋತ್ಸವ ಆಚರಿಸ್ತೀರಿ, ಸಂವಿಧಾನ ದಿನಾಚರಣೆ ಅಂತಾನೆ ಆಚರಿಸಿ ಅಂತ ಹೇಳಿ ಆ ಬಿ ವಿ ಎಸ್ ಚಳುವಳಿ ಸಂವಿ ಗಣರಾಜ್ಯೋತ್ಸವ ದಿನವನ್ನ ಸಂವಿಧಾನ ದಿನಾಚರಣೆ ಅಂತ ಮಾಡ್ಲಿಕ್ಕೆ ಆರಂಭ ಮಾಡಿದ್ರು. ಊರೂರುಗಳಲ್ಲಿ ಊರೂರುಗಳಲ್ಲಿ ಆರಂಭ ಮಾಡಿದ್ರು. ಮತ್ತು ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಸರ್ಕಾರದ ಮೇಲೆ ಒತ್ತಡ ಏರ್ಲಿಕ್ಕೆ ಮಾಡಿದ್ರು, ಇಲ್ಲ ಇದು ಸಂವಿಧಾನ ದಿನಾಚರಣೆ ಅಂತಾನೆ ಮಾಡಿ.
ಅಂತೇಳಿ ಆಗ ಆ ಒತ್ತಡಕ್ಕೆ ಅಥವಾ ಇನ್ಯಾವುದೋ ಒತ್ತಡಕ್ಕೂ ಗೊತ್ತಿಲ್ಲ, ಒಟ್ಟಾರೆ ಒಂದು ಒಳ್ಳೆ ಕೆಲಸವನ್ನು ಮಾಡಲಿಕ್ಕೆ ಸರ್ಕಾರ ನಿರ್ಧಾರ ತಗೋತು. ಈಗ ಆಲ್ರೆಡಿ ಗಣರಾಜ್ಯೋತ್ಸವ ಅಂತ ಅದನ್ನ ಮಾಡ್ತಾ ಇದ್ದೀವಿ, ಅದು ಹಾಗೇ ಇರಲಿ. ಅದರ ಬದಲು ಸಂವಿಧಾನವನ್ನು ಅಂಗೀಕರಿಸಿದ ದಿನವನ್ನು ಕೂಡ ನಾವು ಆಚರಣೆ ಮಾಡೋಣ ಅಂತೇಳಿ ಸರ್ಕಾರದವರು ತಗೊಂಡಂತ ತೀರ್ಮಾನ ಇದು. ಇದು ಸಂವಿಧಾನ ದಿನಾಚರಣೆ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಹಿನ್ನೆಲೆ.